Hi friends, Mangala cooking ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮಜ್ಜಿಗೆ ಅಂಬರ ಯಾವ ಥರ ಮಾಡೋದಂತ ತೋರಿಸ್ತಾ ಇದ್ದೀನಿ. ಭಾಳ ಟೇಸ್ಟ್ ಇರುತ್ತೆ, ನೋಡೋಣ ಬರ್ರಿ. ನಾನೀಗ ಮಜ್ಜಿಗೆ ಅಂಬರ ಯಾವ ಥರ ಮಾಡೋದಂತ ತೋರಿಸ್ತಾ ಇದ್ದೀನಿ. ಈಗ ನಾನು ಒಂದು 4ರಿಂದ 5ರಷ್ಟು ಹಸಿಮೆಣ್ಸಿನ್ಕಾಯಿ ಹಾಕ್ತೀನಿ, ಮತ್ತು 1 ಇಂಚಷ್ಟು ಹಸಿ ಶುಂಠಿ ಮತ್ತು ಅಲ್ಲನ ಹಾಕ್ತೀನಿ. ಈಗ ನಾನು ಇದರಲ್ಲಿ 1 ಸ್ಪೂನ್ ಅಕ್ಕಿ ಮತ್ತು 1 ಸ್ಪೂನಷ್ಟು ಕಡಲೆಬೇಳೆ, ಈ ಸ್ಪೂನಿಂದ 1 ಸ್ಪೂನಷ್ಟು ಕಡಲೆಬೇಳೆ ಹಾಕೀನಿ ಮತ್ತು 1 ಸ್ಪೂನಷ್ಟು ಅಕ್ಕಿ ಹಾಕಿ ನೆನೆಸಿಟ್ಕೊಂಡಿನಿ. ಈಗ ಇವನ್ನೆಲ್ಲ ಇದರಲ್ಲಿ ಸೇರಿಸಿ ನಾನು ಮಿಕ್ಸಿ ಮಾಡ್ಕೊತೀನಿ. ಈಗ ಅಷ್ಟನ್ನು ಪೂರ್ತಿಯಾಗಿ ಹಾಕಿ ಮಿಕ್ಸಿ ಮಾಡ್ಕೊತೀನಿ. ಒಂದು 4ರಿಂದ 5ರಷ್ಟು ಬೆಳ್ಳುಳ್ಳಿ ಹಾಕೀನಿ. ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕ್ಕೊತೀನಿ. ನಿಮ್ಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ರಿ. ಈಗ ನಾನೊಂದು ಇಬ್ಬರು ಮೂವರಿಗಾಗಷ್ಟು ಮಾಡ್ತಾಯಿದ್ದೀನಿ. ನಾನು ಇಷ್ಟು ಕಲ್ಲುಪ್ಪನ್ನ ಸೇರಿಸ್ತೀನಿ. ಈಗ ಇದಿಷ್ಟನ್ನು ನಾನು ಸ್ವಲ್ಪ ಕರಿಬೇವು ಮತ್ತು ಕೊತ್ತಂಬರಿನ ಹಾಕ್ತೀನಿ. ನಾನು ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ತೀನಿ ಮತ್ತು ಒಂದು ಸ್ವಲ್ಪ ಕರಿಬೇವನ್ನು ಹಾಕ್ತೀನಿ. ಸ್ವಲ್ಪ ಕರಿಬೇವನ್ನ ಹಾಕಿ ಈಗ ಇದಿಷ್ಟನ್ನು ನಾನು ಮಿಕ್ಸಿಗೆ ಹಾಕ್ಕೊತೀನಿ. ಸ್ವಲ್ಪ ನೀರು ಹಾಕಿ ಮಿಕ್ಸಿಗೆ ಹಾಕ್ತೀನಿ. ನೋಡಿರಿ, ಈ ಥರ ಸ್ವಲ್ಪ ತರಿ ತರಿ ಆಗಿರಲಿ, ಈ ಥರ ರುಬ್ಕೊಳ್ರಿ. ನೋಡಿರಿ, ಈ ಥರ ಸ್ವಲ್ಪ ನೀರು ಹಾಕಿ ನಾನು ರುಬ್ಕೊಂಡಿನಿ. ಈಗ ಇದನ್ನು ಒಗ್ಗರಣೆ ಮಾಡೋದು ತೋರಿಸ್ತೀನಿ. ಈಗ ಒಂದು ಪಾತ್ರೆ ಇಟ್ಟು ಅದಕ್ಕೆ ನಾನೊಂದು 2 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿನಿ. ಈ ಎಣ್ಣೆ ಬಿಸಿ ಆಗ್ತಾ ಇದೆ. ಈಗ ಇದಕ್ಕೆ ನಾನು ಜೀರಿಗೆ ಮತ್ತು ಸಾಸಿವೆನ ಹಾಕ್ತೀನಿ. ಈ ಥರ ನೀವು ಮಜ್ಜಿಗೆ ಅಂಬ್ರನ ಮಾಡ್ಕೊಳ್ರಿ, ಎಷ್ಟು ಟೇಸ್ಟ್ ಆಗಿರುತ್ತೆ. ನೆಗಡಿ ಆದವರಿಗಂತೂ ಬಾಯಿಗೆ ಭಾಳ ರುಚಿ ಕೊಡುತ್ತೆ. ಈಗ ನಾನೊಂದು 1/4 ಸ್ಪೂನಷ್ಟು ಜೀರಿಗೆ ಸಾಸಿವೆ ಹಾಕೀನಿ. ಇದು ಸ್ವಲ್ಪ ಚಟಪಟ ಅಂದ್ಲಿ ಇದಕ್ಕೆ ಕರಿಬೇವು ಸೇರಿಸೋಣ. ನಾನೀಗ ಕರಿಬೇವು ಇದೆಲ್ಲ ಜೀರಿಗೆ ಸಾಸಿವೆ ಕೆಂಪಾಗಿದ್ದಾವ, ನಾನು ಸ್ವಲ್ಪ ಕರಿಬೇವು ಹಾಕ್ತೀನಿ. ಇದ್ರ ಜೊತೆ ಸ್ವಲ್ಪ ಒಂದು ಒಣಮೆಣಸಿನ್ಕಾಯಿ ಸಹ ಹಾಕ್ತೀನಿ. ಈಗ ಇದು ಸ್ವಲ್ಪ ಕೆಂಪಾಗಲಿ. ಇದು ಸ್ವಲ್ಪ ಕೆಂಪಾಗಕತ್ತೈತೆ ನೋಡ್ರಿ. ಈಗ ಇದಕ್ಕೆ ನಾನೊಂದು ಸಣ್ಣದೊಂದು ಉಳ್ಳಾಗಡ್ಡಿ ಹೆಚ್ಚಿ ಇಟ್ಕೊಂತೀನಿ. ಈ ಉಳ್ಳಾಗಡ್ಡಿನೂ ಸಮ ಇದಕ್ಕೆ ಹಾಕ್ತೀನಿ. ನೀವು ಉಳ್ಳಾಗಡ್ಡಿ ಹಾಕದೇನೂ ಮಾಡ್ಬೋದು, ಅದನ್ನು ಟೇಸ್ಟ್ ಆಗುತ್ತೆ. ಇದು ಒಂದು ಸ್ವಲ್ಪ ಬಾಯಿಗೆ ರುಚಿ ಕೊಡುತ್ತೆ. ಈಗ ನಾನೊಂದು ಸಣ್ಣ ಗಾತ್ರದ ಉಳ್ಳಾಗಡ್ಡಿನ ಹಾಕ್ಕೊತೀನಿ. ಮತ್ತು ಒಂದು ಅಷ್ಟೇ ಸಣ್ಣದು ಒಂದು ಆಲೂಗಡ್ಡಿನೂ ಹೆಚ್ಚಿಟ್ಕೊಂಡಿನಿ. ಆ ಆಲೂಗಡ್ಡೆ ಸಮ ಈ ಥರ ಸಣ್ಣಗೆ ಹೆಚ್ಚಿಟ್ಕೊಂಡಿನಿ. ಇದನ್ನು ಸಮ ಇದರಲ್ಲಿ ಸೇರಿಸ್ತೀನಿ. ಈಗ ಇವೆರಡು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ.
ಸ್ವಲ್ಪ ಗ್ಯಾಸ್ ಸ್ಲಿಮ್ಮಲ್ಲಿಟ್ಟು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ರಿ. ಇದು ಸ್ವಲ್ಪ ಕೆಂಪಾಗಲಿ. ಈ ಥರ ಮಾಡ್ಕೊಳ್ರಿ ನೀವು ಮಜ್ಜಿಗೆ ಅಂಬ್ರನ, ಎಲ್ಲರೂ ಭಾಳ ಇಷ್ಟಪಡ್ತಾರೆ. ಒಂದೇ ಥರ ಟೇಸ್ಟ್ ಉಂಡು ಬೇಜಾರಾಗಿರುತ್ತೆ, ಅವಾಗ ಈ ಥರ ನೀವು ಮಾಡ್ಕೊಳ್ರಿ, ರುಚಿ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ನೋಡ್ರಿ, ಈಗ ಚೆನ್ನಾಗಿ ಫ್ರೈ ಆಗೈತೆ. ಉಳ್ಳಾಗಡ್ಡಿ ಮತ್ತು ಆಲೂಗಡ್ಡೆ ಎಲ್ಲ ಬೆಂದವ. ಈಗ ಇನ್ನೂ ಇದು ಒಂದು ಸ್ವಲ್ಪ ಹಂಗೆ ಬೇಯ್ತಿರುತ್ತೆ. ನಾನು ಇದರಲ್ಲೇ ಈಗ ಸ್ವಲ್ಪ ಅರಿಶಿನನು ಹಾಕ್ತೀನಿ. ಒಂದು 1/4 ಸ್ಪೂನಷ್ಟು ಅರಿಶಿನ ಹಾಕ್ಕೊಳಂಬ್ರಿ. ಈಗ ನಾವು ಉಪ್ಪು ರುಬ್ಬಬೇಕಾದ್ರೇ ಹಾಕಿವಿ. ಈಗ ಇದರಲ್ಲಿ ನಾನು ರುಬ್ಬಿರ್ತಕ್ಕಂಥ ಹಸಿಮೆಣ್ಸಿನ್ಕಾಯಿ ಮತ್ತು ಅಕ್ಕಿ ಕಡಲೆಬೇಳೆ ಏನಿತ್ತಲ್ಲ ಅದನ್ನೆಲ್ಲ ಇದಕ್ಕೆ ಸೇರಿಸ್ಕೊತೀನಿ. ಈಗ ಇದನ್ನು ಪೂರ್ತಿಯಾಗಿ ಇದರಲ್ಲಿ ಹಾಕೊಂಡ್ಬಿಡಮ್ರಿ. ಈಗ ಇದನ್ನು ಸ್ವಲ್ಪ ಗ್ಯಾಸ್ ಸ್ಲಿಮ್ಮಲ್ಲಿ ಇಟ್ಕೊಂಡು ಈ ಥರ ಸ್ವಲ್ಪ ಕೈ ಆಡಿಸ್ಕೊಳ್ರಿ. ಇದು ನಾವು ಅಕ್ಕಿ ಕಡಲೆಬೇಳೆ ಹಾಕಿರೋದ್ರಿಂದ ತಳ ಹತ್ತತ್ತ, ಅದಕ್ಕಂತ ಈ ಥರ ಸ್ವಲ್ಪ ಕೈ ಆಡಿಸ್ಕೊಳ್ರಿ. ಇದು ಒಂದೆರಡು ನಿಮಿಷ ಹಿಂಗೆ ಇರಲಿ. ಗ್ಯಾಸ್ ಸ್ಲಿಮ್ಮಲ್ಲೇ ಇಟ್ಟಿರ್ರಿ. ನಾನು ಇದಕ್ಕೀಗ ಒಂದು 2 ಬಟ್ಲಷ್ಟು ಮಜ್ಜಿಗೆ ಹಾಕ್ಕೊತೀನಿ. ಸ್ವಲ್ಪ ನೀವು ಇದಕ್ಕೆ ಹುಳಿ ಇರತಕ್ಕಂಥ ಮಜ್ಜಿಗೆನ ಬಳಸ್ರಿ, ಟೇಸ್ಟು ಚೆನ್ನಾಗಿ ಕೊಡುತ್ತಾ. ಈಗ ನಾನು ಒಂದು ಬಟ್ಲ ಮಜ್ಜಿಗೆ ಹಾಕಿದ್ದೀನಿ. ನಾನೀಗ ಇನ್ನೂ ಒಂದು ಬಟ್ಲಷ್ಟು ಮಜ್ಜಿಗೆನ ಹಾಕ್ತೀನಿ. ಇದು ಸ್ವಲ್ಪ ಕೈ ಆಡಿಸ್ಕೊಳ್ರಿ ಈ ಥರ ತಳ ಹತ್ಲಾರ್ದಂಗೆ. ನಿಮ್ಗೆ ಜಾಸ್ತಿ ಗಟ್ಟಿ ಬೇಕನ್ಸಿದ್ರೆ, ಇದು ಅಷ್ಟೊಂದು ಗಟ್ಟಿ ಇದ್ದರೆ ಚೆನ್ನಾಗಿ ಅನ್ಸಲ್ಲ, ಅದಕ್ಕಂತಾನೆ ನಾನು ಒಂದು ಸ್ವಲ್ಪ ನೀರಾಗೆ ಮಾಡ್ಕೊತೀನಿ. ಈಗ ಇಷ್ಟ ಆಗೈತೆ ನೋಡ್ರಿ. ಇದು ಕುದ್ದಂಗೆಲ್ಲ ಇನ್ನೂ ಸ್ವಲ್ಪ ಗಟ್ಟಿ ಆಗುತ್ತಾ. ಈಗ ಇದಕ್ಕೆ ನಾನು ರುಬ್ಬಿರ್ತಕ್ಕಂಥದ್ದೇನು ಮಿಶ್ರಣ ಇತ್ತಲ್ಲ, ಅಕ್ಕಿ ಕಡಲೆಬೇಳೆ ಮತ್ತು ಹಸಿಮೆಣ್ಸಿಕಾಯಿದು, ಅದನ್ನು ಸ್ವಲ್ಪ ನೀರು ಹಾಕಿ ತೊಳೆದು ಹಾಕ್ತೀನಿ. ನಾನೀಗ ತೊಳೆದಿರ್ತಕ್ಕಂಥ ನೀರನ್ನು ಸಮ ಇದರಲ್ಲಿ ಹಾಕ್ತೀನಿ. ಈಗೀಗ ನೀಟಾಗಿ ಸ್ವಲ್ಪ ತಿರುಕೊಳ್ರಿ. ನಿಮ್ಗೆ ಇನ್ನೂ ಸ್ವಲ್ಪ ನೀರು ಬೇಕನ್ಸಿದ್ರೆ ನೀರು ಹಾಕ್ಕೊಳ್ರಿ, ಯಾಕಂದರೆ ಇದು ಕುದ್ದಂಗೆಲ್ಲ ಗಟ್ಟಿ ಆಗುತ್ತಾ. ಈಗ ನಾನೊಂದು ಸ್ವಲ್ಪ ಬೆಲ್ಲನೂ ಹಾಕ್ತೀನಿ. ಸ್ವಲ್ಪ ಬೆಲ್ಲ ಹಾಕಿದರೆ ಹುಳಿ ಇದ್ರೂ ಅದು ಸರಿ ಹೋಗ್ಬಿಡುತ್ತೆ, ಟೇಸ್ಟು ಚೆನ್ನಾಗಿ ಕೊಡುತ್ತೆ. ನೋಡ್ರಿ, ಈಗ ಈ ಥರ ಆಗೈತೆ ನೋಡ್ರಿ, ಇಷ್ಟು ಗಟ್ಟಿ ಐತಿ. ಈಗ ನಾರ್ಮಲ್ ಆಗೇ ಐತಿ. ಇದು ಕುದ್ರೆ ಇನ್ನೂ ಸ್ವಲ್ಪ ಗಟ್ಟಿ ಆಗುತ್ತೆ. ಸ್ವಲ್ಪ ಕುದೀಲಿ ಇದು. ಕುದ್ಮೇಲೆ ನೋಡಿ ನೀರು ಹಾಕೋಣಂಬ್ರಿ. ಸ್ವಲ್ಪ ಚೆನ್ನಾಗಿ ಕುದೀಲಿ.
ನೋಡ್ರಿ, ಈಗ ಯಾವ ಥರ ಕುದಿ ಹಿಡಿತಾ ಇದೆ ನೋಡ್ರಿ. ಇದನ್ನು ಹಿಂಗೆ ಸ್ವಲ್ಪ ತಿರುಗ್ಕೊಂತಾನೆ ನೀವು ಇದ್ರ ಮುಂದನೇ ನಿಂದಿರಬೇಕು, ಇಲ್ಲಾಂದರೆ ಇದು ಜಲ್ದಿನೇ ಉಕ್ಕಿ ಬಿಡುತ್ತಾ. ಸ್ವಲ್ಪ ನಾವು ಈ ಥರ ಹಿಂಗೆ ಕೈ ಆಡಿಸ್ತಾ ಇದ್ದರೆ ನಮಗೆ ಇದು ನೋಡೋಕ್ಕೂ ಕರೆಕ್ಟ್ ಗೊತ್ತಾಗುತ್ತೆ ಎಷ್ಟು ಕುದಿಯಕತ್ತೈತೆ, ಎಷ್ಟು ಇದು ಗಟ್ಟಿ ಆಗೈತೆ ಅಂತ. ನಾವಿದು ಬಿಟ್ಟು ನಾವು ಬೇರೆ ಕೆಲಸ ಮಾಡೋಕೆ ಹೋದ್ವಂದ್ರೆ ಇದು ಜಲ್ದಿ ಉಕ್ಕಿ ಬಿಡುತ್ತಾ. ಹಿಂಗೆ ಸ್ವಲ್ಪ ಮುಂದೆ ನಿಂತು ಇದನ್ನು ಕುದ್ಸಂಬ್ರಿ. ಈಗ ನೋಡ್ರಿ ಹೆಂಗೆ ಕುದಿಯಕತ್ತೈತಂತ. ಈಗ ನನಗೆ ಇಷ್ಟು ಸಾಕು ಗಟ್ಟಿ ಅನ್ಸುತ್ತಾ. ಇದಕ್ಕಿಂತ ಜಾಸ್ತಿ ಗಟ್ಟಿ ಆದ್ರೆ ಟೇಸ್ಟ್ ಊಟ ಮಾಡೋಕೆ ಇದು ಆರಿದ ಮೇಲೆ ಇನ್ನೊಂದು ಸ್ವಲ್ಪ ಗಟ್ಟಿ ಆಗುತ್ತೆ, ಅದಕ್ಕಂತ ಟೇಸ್ಟ್ ಚೆನ್ನಾಗಿರಲ್ಲ ಭಾಳ ಗಟ್ಟಿ ಆಯ್ತಂದ್ರೆ. ನೋಡ್ರಿ, ಇಷ್ಟು ಹದದಲ್ಲಿದ್ದರೆ ಮಜ್ಜಿಗೆ ಅಂಬ್ರ ರೆಡಿ ಆಯಿತು. ಈ ಥರ ನೀವು ಮಜ್ಜಿಗೆ ಅಂಬ್ರ ಮಾಡ್ಕೊಂಡು ಊಟ ಮಾಡಿರಿ, ಟೇಸ್ಟ್ ಅಂತೂ ಭಾಳ ಚೆನ್ನಾಗಿರ್ತತೆ. ನೆಗಡಿ ಆದಾಗಂತೂ ಬಾಯಿಗೆ ಭಾಳ ರುಚಿ ಕೊಡುತ್ತಾ. ಈ ಥರ ನೀವು ಮಾಡ್ಕೊಂಡು ಉಂಡ್ರೆ ನಿಮಗೂ ಬಾಯಿ ರುಚಿ ಚೆನ್ನಾಗಿ ಅನ್ಸುತ್ತಾ. ಈ ನಿಮಗೆ ಮಜ್ಜಿಗೆ ಆಂಬ್ರದ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಮುಂದಿನ ಬೆಲ್ ಐಕನ್ನ ಪ್ರೆಸ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಈಗ ನೋಡಿರಿ, ಇಷ್ಟು ಕುದೀತಾ ಇದೆ ಅಲ್ಲ. ಈಗ ಕುದ್ದಾಗ ನಾವು ಗ್ಯಾಸ್ ಬಂದ್ ಮಾಡಿ ಪ್ಲೇಟ್ ಮುಚ್ಚಿ ಇಟ್ಕೊಳಂಬ್ರಿ. ಇದು ಚೆನ್ನಾಗಿ ಕುದಿಬೇಕು, ಯಾಕಂದರೆ ಹಸಿ ಕಡ್ಲಿಬೇಳೆ ಸ್ಮೆಲ್ಲೆಲ್ಲ ಹೋಗಿರಬೇಕು. ಆ ಥರ ಕುದ್ದ ಮೇಲೆ ಮಾತ್ರ ಗ್ಯಾಸ್ ಬಂದ್ ಮಾಡಿರಿ. ಇಲ್ಲಾಂದರೆ ನೀವು ಹಾಗೇನೆ ಈಗ ಗಟ್ಟಿ ಆಯಿತು ಬಿಡು ಅಂತ ನೀವೇನಾದರೂ ಒಂದು ವೇಳೆ ಗ್ಯಾಸ್ ಬಂದ್ ಮಾಡಿದರೆ ಇದು ಕಡಲೆಬೇಳೆದು ಹಸಿ ಸ್ಮೆಲ್ ಹಂಗೆ ಇರುತ್ತಾ. ಒಂದು ವೇಳೆ ಇದು ಗಟ್ಟಿ ಆಯ್ತಂದರೆ ನೀವು ಇನ್ನೂ ನೀರು ಹಾಕ್ಕೊಂಡು ಕುದಿಸ್ಕೋಬೋದು, ಏನೂ ತೊಂದರೆ ಆಗಲ್ಲ. ನೀವು ನೀರು ಹಾಕಿದ್ರೂ ಏನೂ ಟೇಸ್ಟ್ ಏನು ಹಾಳಾಗಲ್ಲ. ಇದು ಗಟ್ಟಿ ಆಯ್ತಂದರೆ ಟೇಸ್ಟ್ ಅಷ್ಟೊಂದು ಚೆನ್ನಾಗಿ ಅನ್ಸಲ್ಲ, ಅದಕ್ಕಂತಾನೆ ಇದು ಸ್ವಲ್ಪ ನೀರಾಗೇ ಇರಬೇಕು. ನೋಡ್ರಿ, ಈಗ ಚೆನ್ನಾಗಿ ಕುದ್ದತ್ತಲ್ಲ. ಈಗ ಕುದ್ಮೇಲೆ ಗ್ಯಾಸ್ ಬಂದ್ ಮಾಡ್ಕೊಳಂಬ್ರಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಗ್ಯಾಸ್ ಬಂದ್ ಮಾಡ್ತೀನಿ. ಬಾಯ್.